ಮಾತಾಡ್ತಾರೆ ಉಚ್ಚಾಟನೆ ಮಾಡ್ತೀನಿ ಎರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಖಚಿತ ಅಂತಿದ್ರಲ್ಲೂ ಹಾಂ ಯಾಕೆ ರೀ ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ ಯತ್ನಾಳ್ ಏನು ಅನ್ನೋದು ಗುರ್ತಾಗೈತಿ ವಿಜೇಂದ್ರ ಏನು ಅನ್ನೋದು ಗೊತ್ತಾಗೈತಿ ಎಲ್ಲ ಮಾಹಿತಿ ಹೋಗ್ಯಾವು ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಗೊತ್ತಾಗೈತಿ ಅದಕ್ಕೆ ಪಟ್ನೇ ಇಲ್ಲರೂ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಾಗತ್ತು ಈಗೇ ಬಚಾವ್ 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 ನೋಡಿ ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ತದಲ್ಲ ಮತ್ತು ಹಿಂದುತ್ವ ಕಡೆ ತೊಗೊಂಡು ಬರ್ತೀವಿ ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ ಅವ್ರ ಮೇಲೆ ನಮ್ಮ ವಿಶ್ವಾಸ ಇರೋದು ಬಿ ಜೆ ಪಿ ಮೇಲಿದೆ ನಾವು ಯಡಿಯೂರಪ್ಪನ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ ವಿಜೇಂದ್ರ ಮ್ಯಾಗ ವಿಶ್ವಾಸ ಇರಲಿಕ್ಕಿಲ್ಲ ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ ಅಟಲ್ ಬಿಹಾರಿ ವಾಜಪೇಯಿ ಅದ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ ಬಿ ಜೆ ಪಿ ಏನು ಹಿಂದುತ್ವದಿಂದ ದೂರ ಆಗಿತ್ಲ ಅದು ಮತ್ತೆ ಹಿಡ್ಕೊಂಡು ತಂದು ನಿಂದಿರ್ಸೋದೇ ರಾಜ ಅದು ಕೇಂದ್ರ ಹೈಕಮಾಂಡು ನಿರ್ಣಯ ಮಾಡೇ ಮಾಡಬೇಕು ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಮೇಲೆ ಅಸ್ಸಾಮ್ ಆಧಾರ ಮೇಲೆ ರಾಜಸ್ಥಾನ್ ಹಿಂದುತ್ವದ ಮೇಲೆ ಮಧ್ಯಪ್ರದೇಶ ಹಿಂದುತ್ವದ ಆಧಾರ ಮೇಲೆ ದಿಲ್ಲಿ ಹಿಂದುತ್ವ ಆಧಾರ ಮೇಲೆ ಮತ್ತು ಕರ್ನಾಟಕನೂ ಹಿಂದೂತ್ವ ಆದರೆ ಹೌದು ನೀವೇನೂ ಮಾಡಲಿಲ್ಲಲ್ಲ ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ ಹಾಂ ಕಠಿಣ ಕ್ರಮ ಕೈಗೊಳ್ಳಲಾಗುವುದ ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ ಶಿವಮೊಗ್ಗದಾಗ ಔರಂಗಜೇಬನ್ನು ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ರು ವೀರ್ ಸಾವರ್ಕರ್ ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು ನೀವು ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹತ್ತದ ನಮ್ಮ ಆ ಗೃಹ ಮಂತ್ರಿ ಮುಖ್ಯಮಂತ್ರಿ ಗ ಅವರು ಕಠಿಣ ಕ್ರಮ ತಗೊಳ್ತೀನಿ ಅಂದರು ಹೀಗೆ ಹಿಂದೂ ಕಾರ್ಯಕರ್ತ ನಾರಾಜ್ ಆದರೂ ಅವ್ರ ಮನೆ ಕೂತ್ರು ಬಿ ಜೆ ಪಿ ಹೋಯಿತು ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ ನಾವು ಬಿ ಜೆ ಪಿನ ಶಕ್ತಿಯುತ ಮಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಹಿಂದುತ್ವ ನಾಯಕತ್ವ ಹಿಂದುತ್ವ ನಾಯಕತ್ವ ಬಿಟ್ಟರೆ ನಿಮಗೆ ಬಿಟ್ಟರೆ ಯಾವುದು ಹಂಗೆ ನಾನು ದುರಂಕಾರ ಅಹಂಕಾರ ಇಲ್ಲ ಹಿಂದುತ್ವದ ಪರ ಗಟ್ಟಿ ಮಾತಾಡಿರಬೇಕು ಬರೇ ಅಷ್ಟೇ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಯೋಗ್ಯ ನನ್ನ ಮಕ್ಕಳು ಬೇಕು ಯಾರು ಅದು ಅವ್ರೆಲ್ಲ ಕಿತ್ತಿ ಹಾಕ್ತಾರೆ ಹೇಳ್ರಿ ಮ್ಯಾಗಿನವ್ರು ಗುರ್ತಾಗೈತಿ ಅವ್ರನ್ನೇ ಮುಂದುವರ್ಸಿದ್ರೆ ಮೂವತ್ತು ಅಂತ ಹೇಳ್ಯಾರ ಶೀಘ್ರದಲ್ಲಿ ಮಾಡೇಬೇಕು ಬದಲಾವಣೆ ಬದಲಾವಣೆ ಅಂದ್ರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ ಚೇಂಜ್ ಆಗ್ತದೆ ಯಾಕಾಗ ಅದೆಲ್ಲ ಹೋಯ್ತದ ಮೊದಲೇನೊಂದು ಹವ ಇಟ್ಟಿದ್ರು ವೀರಶೈವ ಲಿಂಗ ಆಯ್ತಾರಂದ್ರೆ ಪೂಜೆ ತಂದೆಯವರು ವೀರ ಲಿಂಗಾಯತರು ಏನಾರೇ ಪೂಜೆ ತಂದಿಯವ್ರ ಮಗನ ತೆಗೆದುಬಿಟ್ರೆ ಬಿ ಜೆ ಪಿ ಮುಗಿದು ಬಿಲ್ಲ ಮತ್ತು ಬಿ ಜೆ ಪಿ ಹಿಂದುತ್ವ ಧರ್ಮಾಗಿದೆ ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಬಾಗಿನೇ ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗಿತ್ತು ವೀರಶೈವ ಲಿಂಗಾಯತ ಸೀಮಿತ ಆದರೆ ನೀವು ಅಲ್ಲೇ ಕೊಂಡಿರ್ತೀರಿ ನಿಮಗೆ ಬೇಕಾಯಿತು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳೀಲಕ್ಕೆ ಸಾಧ್ಯ ಇಲ್ಲ ಈ ದೇಶನ ಅದಕ್ಕೆ ಹಿಂದುತ್ವ ಭಗವದ ಜನ ನಮಗೆ ಏನು ನಮ್ಮ ಪ್ರಾಣ ರಕ್ಷಣೆ ಮಾಡೋದು ವಿಜಯಪುರ ಜಿಲ್ಲಾಧ್ಯಕ್ಷರ ಏನು ಅವ ಏನು ಮಾಡ್ಕೋತಾನೆ ಮಾಡ್ಕೊಳ್ಳಿ ಅವ್ನು ವಿಜೇಂದ್ರ ಯಾರು ಕೇಳೋರು ಅವ್ನಿಗೆ ಏನು ಬರ್ತದೆ ಅದು ಮಾಡ್ತಾನೆ ಅಪ್ಪನು ಹಿಂಗೆ ಮಾಡ್ಕೊತ ಬಂದ ನಮ್ಮ ವಿರುದ್ಧ ಇದ್ದವ್ರು ಮಾಡೋದು ಒಂದು ಚಟ ಆಯ್ತವ್ರ ಅಪ್ಪ ಮಕ್ಕಳಿಗೆ ಮಾಡ್ಯಾರ ಮಾಡ್ಕೊಳ್ಳಿ